ನನ್ನ ಹೊಲದಾಗ ನಾ ಡಕೈತಿ ಮಾಡೋ ಪ್ರಶ್ನೆನೇ ಇಲ್ಲ. ಇವಾಗ ನಂದೇ ಸರ್ ಸರ್ವೆ ನಂಬರ್ ಅದ, ನನ್ನ ಊರದ ಅದು ಹೈವೇ. ಅವ್ರು ಏನು ಹೇಳ್ಯಾರ ಅಂದ್ರೆ ತಿರುಪತಿಯಲ್ಲಿ ಹೊಂಟಿದ್ದೆ, ಪಂಡ್ರಾಪುರ್ಗೆ ಹೋಗ್ತಿದ್ದೆವು. ಎಲೆಕ್ಷನ್ ಇದೆ ಮೂವತ್ತು ತಾರೀಕು. ಇವ್ರು ದುಡ್ಡು ತೊಗೊಂಡು ತೆಲಂಗಾಣ ಪಾಸ್ ಮಾಡಿ ಹೆಂಗೆ ಬಂದರು? ಮೂರು ಗಾಡಿ ಇದ್ವು ಅವ್ರ ಹತ್ರ, ಒಂದು ಗುಜರಾತ್ ಪಾಸಿಂಗ್ ಗಾಡಿ, ಎರಡು ಟಿ ಎಸ್ ಪಾಸಿಂಗ್ ಗಾಡಿ. ತಿರುಪತಿಯಿಂದ ಪಂಡರಾಪುರಿಗೆ ಪೇಮೆಂಟ್ ಕೊಡ್ಲಕ್ಕಂತ ಪೇಮೆಂಟ್ ಯಾರ ಇವತ್ತು ದುಡ್ಡು ತೊಗೊಂಡು ಹೋಗ್ತಾರೇನ್ರಿ ಹೈವೇ ಮೇಲೆ? ಯಾವುದು ಸೆಕ್ಯೂರಿಟಿ ಇಲ್ಲದೆ ಅವ್ರು ಹೋಗ್ಲಿ, ಹೋಗ್ಲಕ್ ನಡುವ ಫ್ರೆಶ್ ಆಗ್ಲಾಕ ಅಲ್ಲಿ ಹೊಲಕ್ಕೆ ಬಂದಾರಂತ ನಮ್ಮ ಹೊಲ್ದಾಗಿನ ಗೆಸ್ಟ್ ಹೌಸ್ ಅದ, ಅವ್ರಿಗೆ ಫ್ರೆಶ್ ಆಗ್ಲಾಕ ಏನ್ ನಮ್ಮ ಪರಿಚಯ ಇದ್ದವ್ರು ಅದಾರ, ನಮ್ಮ ಸಂಬಂಧ ಇಲ್ಲ ಅವ್ರು. ಅನ್ನೋನ್ ಪರಿಸರ ಅಂತ ನಾವು ಹೋಗಿ ಕೇಳ್ದವ್ರಿಗೆ, ಯಾರು ನೀವು ಅಂದಾಗ ಒಂದು ಮಾತಾಡ್ಲಕ್ ರೆಡಿ ಇಲ್ಲ ಅವರು. ಹಿಂದಿದ ಕೇಳ್ದ ನಾನು, ಹಿಂದಿದ ಕೇಳಿದಾಗ ಮಾತಾಡ್ಲಕ್ ರೆಡಿ ಇಲ್ಲ. ಒಬ್ಬ ಮ್ಯಾಗ ಹೊಂಟ, ನನ್ ಮುಂದೆ ಹೊಂಟಿನು, ಮುಂದೆ ಹೊಂಟ್ರೆ ಯಾಕಪ್ಪ ಈ ನಮ್ಗೇನ್ ಸಂಬಂಧ, ನಮ್ಮ ಹೊಲ್ದಾಗ ಯಾಕೆ ಬಂದಿರೋದು, ಒಬ್ಬರು ಮಾತಾಡ್ಲಕ್ ರೆಡಿ ಇಲ್ಲ ಸರ್. ನಾನು ಸಬ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡ್ತೀನಿ, ಸರ್ ಯಾರೋ ಹನ್ನೊಂದು ಗಾಡಿಗಳು ಬಂದಾರ, ನನ್ನ ಟೈಮಿಂಗ್ ಇದೆ ನನ್ನ ಮೊಬೈಲ್. ಎಂಟಾಗ ಐವತ್ತು ನಿಮಿಷಕ್ಕೆ ಫೋನ್ ಮಾಡಿದ್ದೆ. ಫೋನ್ ಮಾಡಿ ನಾನು ಹೊಲಕ್ಕೆ ಹೋಗಿದ್ದೆ. ಹೊಲಕ್ಕೆ ಹೋಗಿದ್ದು ಅವ್ರಿಗೆ ಕೇಳಿದಾಗ ಅವ್ರು ಹೊಟ್ಟೆ ರಿಪ್ಲೈ ಕೊಡ್ಲಕ್ ರೆಡಿ ಇಲ್ಲ. ಅಲ್ಲಿಂದ ಖವಾ ಬಟ್ಟಿದವ್ರಿಗೆ ಫೋನ್ ಮಾಡ್ದೆ, ನಾನು ಯಾರಿಗೆ ಖವಾ ಲೀಸಿಗೆ ಕೊಟ್ಟೀನಿ, ಆ ಲೀಸಿನಾಗ ಮಾತಾಡೋದು ನಮ್ಗೆ ಪರಿಚಯ ಇಲ್ಲ ಅಂತ ಹೇಳ್ತಾರೆ ಅವ್ರು. ಈ ಖವಾ ಅಗ್ರಿಮೆಂಟ್ ಅವ್ನಿಗೆ ಕೊಟ್ಟೀನಿ. ಯಾಕೆ ನಾವು ಹೋಗಿದ್ರ ಉದ್ದೇಶ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ದಿನ ತಳಗ ಒಂದು ಎಫ್ ಆರ್ ಆಯ್ತು ನಮ್ಮ ಹೊಲ್ದಾಗ. ಆ ಖವಾ ಬಟ್ಟಿದವ ಏನ್ ಮಾಡ್ತಾನ್ರಿ, ಹಾಲಿನ ಪೌಡರ್ ಈ ಸ್ಕೂಲ್ದು ಅಂಗನವಾಡಿದು ಪೌಡರ್ ತಂದು ಒಂದು ಆಟೋ ಇಳಿಸುವಾಗ ಅಲ್ಲಿ ಬಂದು ಪೊಲೀಸರು ಹಿಡಿತಾರೆ ಸರ್. ಪೊಲೀಸರು ಹಿಡಿದಾಗ ನಾ ಹೋಗ್ತೀನಿ ಅಲ್ಲಿ ಇಮಿಡಿಯೇಟ್. ಹೋದಾಗ ಕೇಳ್ದ ಅವ್ನಿಗೆ, ಕೇಳಿ ಏನಾದ್ರು ಇಲ್ಲಿಗಲ್ ಅದ ಅಂದಾಗ ನಾನೇ ನಿಂದ್ರೆ ಎಫ್ I R ಮಾಡ್ತೀನಿ. ಯಾಕಂದ್ರೆ ಖವಾ ಅದು ಪನೀರ್ ಎಲ್ಲ ಹೋಟೆಲ್ಗಳಿಗೆ ಹೋಯ್ತಾವ, ಎಲ್ಲರೂ ಎಲ್ಲರ ಮನೆಗಳಿಗೆ ಹೋಯ್ತಾವ, ಎಲ್ಲರೂ ತಿಂತಾರೆ ಸರ್, ಊಟ ಮಾಡೋದಿರ್ತವೆ. ಅದಕ್ಕೆ ಏನೋ ಆಗ್ಬಾರ್ದು, ಯಾರಿಗಾರ ಏನಾದ್ರೂ ಯಾಕೆ ನಾವು ಒಳ್ಳೆ ರೆಪ್ಯುಟೇಷನ್ ಇದ್ದವ್ರು ಇದ್ದೆವು, ಒಂದು ಸೋಷಿಯಲ್ ವರ್ಕ್ ಮಾಡ್ಕೋತ ಓಡಾಡ್ತೀನಿ, ಇಡೀ ಜಿಲ್ಲಾ ತುಂಬ ಹೆಸರು ಗುರುತಿಸ್ಕೊಂಡಿದ್ದೀನಿ, ನಮ್ಮ ಹೆಸರಿಗೆಲ್ಲೂ ಚುಕ್ಕೆ ಬರಬಾರ್ದು ಅಂತ ತಿಳ್ಕೊಂಡು ಆ ಉದ್ದೇಶ ಇಟ್ಕೊಂಡು ನಾವು ಹೋಗಿ ನಿಂದ ಎಫ್ I R ಮಾಡಿಸ್ತೀನಿ ಅವತ್ತು. ನೆಕ್ಸ್ಟ್ ಹೋದಾಗ ನಾ ಅದೇ ಉದ್ದೇಶ ಇಟ್ಕೊಂಡು ಮತ್ತೆ ಏನಾರ ಇವತ್ತು ಅಂದಾನೇನೋ ಮಿಕ್ಸ್ ಮಾಡ್ಲತ್ತಾನೆ ಅಂತ ತಿಳ್ಕೊಂಡು ತಿಳ್ಕೊಳಕ್ ಹೋಗಿನ ಅಷ್ಟೇ. ನಾನು ಅಲ್ಲಿ ಹೋದ ಖಾವು ಬಟ್ಟಿದಾಗ ಕೇಳ್ದೆ ಏನಿಲ್ಲ ಅಂದ್ರು. ಅಲ್ಲಿ ನನ್ನ ಆಸ್ it is ಬಂದು ಮನೆಗೆ ಬಂದು ವಾಪಸ್ ಅಲ್ಲಿ ಬಂದ್ಮೇಲೆ ಮತ್ತೆ ಸಬ್ ಇನ್ಸ್ಪೆಕ್ಟರ್ ಹೇಳ್ತೀನಿ, ಸರ್ ಹಿಂಗೆ ಹೋಗಿದ್ದೆ, ಹಿಂಗೆ ಕಿರಿಕಿರಿ ಆಯ್ತು, ಏನೂ ಇದ್ದಿಲ್ಲ ಬಲ್ಲಿ ನಾ ಬಂದ ಅಂತ ಹೇಳ್ತೇನೆ. ಆಮೇಲೆ ನೆಕ್ಸ್ಟ್ ಡೇ ನನ್ಗೆ ಫೋನ್ ಮಾಡ್ತಾರ, ಇಲ್ಲಿ ನಿಮ್ಮ ಹೆಸರು ಮೇಲೆ ಒಂದು ಕಂಪ್ಲೇಂಟ್ ಕೊಡ್ತಾರ ಅಂತೇಳಿ. ಕರೆದ್ರು ಹೋದ, ಆ ಕಂಪ್ಲೇಂಟ್ ನೋಡ್ತಾನೆ ಇಷ್ಟುದ್ದು ಬರ್ದಾರದು ಯಾವುದು ಆ ಎಫ್ ಐ ಆರಿಗೆ ಕಂಪ್ಲೇಂಟ್ ಅವ್ರು ಆರೋಪ ಮಾಡಿದಕ್ಕೆ ನನ್ಗೆ ಸಂಬಂಧ ಇಲ್ಲ. ಇದು ನನ್ನ ಹೆಸರು ಕೆಡಿಸ್ಬೇಕಂತ ಒಂದೇ ಉದ್ದೇಶ ಇಟ್ಕೊಂಡು ಆಗಲ್ದವ್ರು ಇದು ರಾಜಕಾರಣದಾಗ ನಮ್ದೇನು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಸೋಷಿಯಲ್ ವರ್ಕ್ ಮಾಡ್ಕೊಂಡು ನಾವು ಬೆಳೀತಾ ಇದ್ದೀವಿ. ಈ ಸಹಿಸಲಾಗದ ನಮ್ಮ ಜಿಲ್ಲೆಯ ದೊಡ್ಡ ದೊಡ್ಡ ನಾಯಕರ ಆದಾಗ ಅವ್ರು ಯಾರ್ಯಾರ ಹೊಟ್ಟೆಗೆ ಏನೇನಾದ್ರು ಗೊತ್ತಿಲ್ಲ, ಈ ಉದ್ದೇಶ ಇಟ್ಕೊಂಡು ಮಾಡ್ಯಾರ. ಬಟ್ ಇದು ನೀಚ ರಾಜಕೀಯದು. ನನ್ನ ನ್ಯಾಯಾಂಗ ಮೇಲೆ ನಂಬಿಕೆ ಇದೆ, ಡಿಪಾರ್ಟ್ಮೆಂಟ್ ಮೇಲೆ ನಂಬಿಕೆ ಇದೆ. ನಂಗೆ ನ್ಯಾಯಾಂಗದಿಂದ ಬೇಲ್ ಜಲ್ದಿನೇ ಸಿಕ್ತು. ಯಾಕಂದ್ರೆ ಸೆಕ್ಷನ್ ಯಾವ್ಯಾವ ಹಾಕಿದಾರೆ ನೋಡು, ಡಕಾಯಿತಿ, robbery, three not seven three not seven ಅಲ್ಲ ಯಾರಿಗೆ ಹತ್ತಿದಿಲ್ಲ, ಯಾರಿಗೂ ಇಂಜುರಿ ಇಲ್ಲ, ಯಾರೂ ಅಡ್ಮಿಟ್ ಇಲ್ಲ, ನಾ ಯಾರಿಗೂ ಹೊಡೆದಿದ್ದು, ಯಾರಿಗೂ ಮೈ ಟಚ್ ಮಾಡಿದ್ದು ಇಲ್ಲ.
ಫೈರಿಂಗ್ ಯಾಕೆ ಮಾಡಿದ್ರಿ ನೀವು?
ಫೈರೇ ಮಾಡಿಲ್ಲ ಸರ್, ಫೈರೇ ಮಾಡಿಲ್ಲ.
ಮಾಡಿಲ್ಲ.